Hi, hello, welcome back to our YouTube channel. ನಾನು ನಿಮ್ಮ ಪ್ರೀತಿಯ ಗೀತಾ. ಇವತ್ತಿನ ವ್ಲಾಗ್ ಏನು ಅಂತ ತೋರಿಸ್ತೀನಿ ನೋಡಿ. ನನ್ನ ತಂಗಿದು ಸ್ಯಾರಿ ತೊಗೊಂಡಿದ್ವಿ, ರೇಷ್ಮೆ ಸೀರೆ. ಅದಕ್ಕೆ ವರ್ಕ್ ಮಾಡ್ಸೋಕ್ಕೆ ಹೋಗ್ತಾ ಇದ್ದೀನಿ. ಯಾವ ಡಿಸೈನ್ ಅಂತ ತೋರಿಸ್ತೀನಿ ನೋಡಿ, ಆಯಿತಾ? ಇದ್ದೀನಿ. ನನ್ನ ಬ್ಲೌಸಸ್ ಎಲ್ಲ ಡಿಸೈನ್ಸ್ ಎಲ್ಲ ಬೇರೆ ಕಡೆ ಕೊಟ್ಟಿದ್ದು. ಈಗ ನನ್ನ ತಂಗಿಗೆ ತೊಗೊಂಡಿದ್ವಲ್ಲ ಸ್ಯಾರಿ, ಇಲ್ಲೇ ಪಕ್ಕದಲ್ಲೇ ಇದ್ದರು, ನಮ್ಮ ಏರಿಯಾದಲ್ಲೇ. ಸೊ ಅಲ್ಲಿ ವರ್ಕ್ ಮಾಡ್ತಾರಂತೆ ಬ್ಲೌಸ್ಗೆಲ್ಲ. ಅದಕ್ಕೆ ನೋಡುವ ಅಂತೇಳಿ ಹೋಗಿ ಕೊಟ್ಟು ಬಂದೆ. ವರ್ಕ್ ಡಿಸೈನ್ಸ್ ಎಲ್ಲ ತೋರಿಸ್ತಿದ್ರು, ಯಾವ ಡಿಸೈನ್ ಬೇಕೋ ಹೇಳಿ ಅಂತ. ನಾನು ಇದರಲ್ಲಿ ಒಂದು ಸೆಲೆಕ್ಟ್ ಮಾಡಿದೆ. ಇದರಲ್ಲಿ ಒಂದು ಸೆಲೆಕ್ಟ್ ಮಾಡಿ ಲಾಸ್ಟ್ಗೆ ಎಲ್ಲ ರೆಡಿ ಆದಮೇಲೆ ತೋರಿಸ್ತೀನಿ ನೋಡಿ, ಆಯಿತಾ? ಒಮ್ಮೆ ಮಿಷನ್ ತೋರಿಸ್ತೀನಿ ನೋಡಿ, ಯಾವ ಥರ ಸ್ಟಿಚ್ ಮಾಡುತ್ತೆ ಅಂತ. ನನ್ನ ತಂಗಿ ಸೀರೆ ನೋಡಿ ಅದು. ನೋಡಿ, ಇದು ಮಿಷನ್ನು, ಇದು ವರ್ಕ್ ಮಾಡೋದು. ಇದು ಸ್ಲೀವ್ದು ನೋಡಿ, ಎಷ್ಟು ಚೆನ್ನಾಗಿ ಇದು ಮಾಡುತ್ತೆ. ಒಮ್ಮೆ ತೋರಿಸ್ತೀನಿ ನೋಡಿ, ಯಾವ ಥರ ಸ್ಟಿಚ್ ಆಗುತ್ತೆ ಅಂತ. ಇದರಲ್ಲಿ ಆಪ್ಷನ್ ಇರುತ್ತೆ. ಅದರಲ್ಲಿ ನೀಡಲ್ಸ್ ನೋಡಿ, ನಮಗೆ ಅಷ್ಟು ಕ್ಲಾರಿಟಿಯಾಗಿ ಕಾಣೋದಿಲ್ಲ. ಸ್ಟಿಚ್ ಮಾಡ್ತಾ ಇದೆ ಡಿಸೈನ್ಸ್ಗೆ. ಅದೇ ತಗೊಳುತ್ತಾ ಡಿಸೈನ್ಸ್ಗೆಲ್ಲ?
ಅದು ನಾವು ಕಲರ್ ಮ್ಯಾಚಸ್ ಮಾಡ್ಬಿಟ್ಟಿರ್ತೀವಲ್ಲ ಅವಾಗ.
ಹಾಂ ಹಾಂ ಹಾಂ. ತುಂಬ ಚೆನ್ನಾಗೈತೆ, ಅದೇ ತಗೊಳುತ್ತೆಲ್ಲ.
ಬ್ಲೌಸ್ ವರ್ಕಿಂಗ್ ಕೊಟ್ಟಾಯಿತು. ಬ್ಯಾಗ್ ಡಿಸೈನ್ಗೆಲ್ಲ ಈಗ ರೇಷನ್ ಅಂಗಡಿಗೆ ಹೋಗ್ತಾ ಇದ್ದೀನಿ. ಮನೇಲಿ ದಿನಸಿ ಐಟಮ್ ಎಲ್ಲ ಖಾಲಿಯಾಗಿದ್ದು ಸ್ವಲ್ಪ, ಅದಕ್ಕೆ ಸೊ ಅಂಗಡಿಗೆ ಬಂದು ಸ್ವಲ್ಪ ದಿನಸಿ ಎಲ್ಲ ತಗೊಂಡು ಏನೇನು ಬೇಕು ಅಂತ ಎಲ್ಲ ಹೇಳಿ ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ ಏನೇನು ತೊಗೊಂಡೆ ಅಂತ ಎಲ್ಲ.
ಅಂಕಲ್, ಕ್ರೀಮ್ ಕೊಡಿ.
ಇಷ್ಟು ತೊಗೊಂಡಿದ್ದೀನಿ. ಇಷ್ಟೆಲ್ಲ ತೊಗೊಂಡು ಈಗ ಮನೆಗೆ ಹೋಗಬೇಕು. ಅವರು ಚೀಲಕ್ಕೆ ಹಾಕಿ ಕೊಡ್ತಾರೆ. ಏನೇನು ತೊಗೊಂಡಿದ್ದೀನಿ ಅಂತ ನೋಡಿ. ರೇಷನ್ ತೊಗೊಂಡು ಚಾಕ್ಲೇಟ್ ತಿನ್ಕೊಂಡು ಬಿಸಿಲು ಹೋಗ್ತಾ ಇದ್ದೀನಿ, ಕೈಯಲ್ಲಿ ಚೀಲ ಹಿಡ್ಕೊಂಡು.